ರಾಜ್ಯದಲ್ಲಿ ಹಿಂದೆಂದೂ ಕಾಣದ ಪ್ರವಾಹ ಉಂಟಾಗಿದೆ. ರೈತರು, ಜಾನುವಾರುಗಳು ಸಂಕಷ್ಟದಲ್ಲಿದ್ದಾವೆ. ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂತಹ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಸರ್ಕಾರದ ಗಮನ ಸೆಳೆದು ಕೆಲಸ ಮಾಡಬೇಕು. ಆದರೆ ಈ ಬಗ್ಗೆ ಸದನದಲ್ಲಿ ಗಂಭೀರ ಚರ್ಚೆಯನ್ನ ಮಾಡಿಲ್ಲ. ಬಜೆಟ್ ಮಂಡನೆಯಾದಾಗಲೂ ಚರ್ಚೆ ಮಾಡಲಿಲ್ಲ. ರಾಜಣ್ಣ ಹೇಳಿದ ಹನಿ ಟ್ರಾಪ್ ವಿಚಾರವನ್ನೇ ಮುಂದಿಟ್ಕೊಂಡು ಗಲಾಟೆ ಮಾಡಿದ್ರು. ವಿರೋಧ ಪಕ್ಷದ ಶಾಸಕರು ಸದನದಿಂದ ಅಮಾನತಾದ್ರು ಅಂತ ಹೇಳಿದ್ರು. ಇನ್ನು ಬೇಜವಾಬ್ದಾರಿಯಾಗಿ ನಡೆದುಕೊಂಡ ಕಲಾಪಗಳನ್ನ ಹಾಳು ಮಾಡಿದ್ರು. ಈ ಬಾರಿಯೂ ಅದೇ ರೀತಿ ನಡೆದುಕೊಂಡ್ರು. ಧರ್ಮಸ್ಥಳದ ವಿಷಯದಲ್ಲಿ ಇಲ್ಲ ಸಲ್ಲದ ಆರೋಪ ಮಾಡಿದ್ರು. ಎಸ್ಐಟಿ ರಚನೆ ಬಗ್ಗೆ ವೀರೇಂದ್ರ ಹೆಗ್ಗಡೆ ಅವರೇ ಎಸ್ಐಟಿಯನ್ನ ಸ್ವಾಗತಿಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಯಾವಾಗ ಇದೊಂದು ಷಡ್ಯಂತ್ರ ಎಂದು ಹೇಳಿದ್ರು, ಆಗ ಬಿಜೆಪಿ ಜೆಡಿಎಸ್ ಶಾಸಕರು ಮಾತನಾಡಲು ಆರಂಭಿಸಿದ್ರು. ಇವರ ಅಧಿಕಾರದಲ್ಲಿ ಧರ್ಮಸ್ಥಳದ ಬಗ್ಗೆ ಯಾವುದೇ ರೀತಿಯ ಮಾತನಾಡ್ತಿರ್ಲಿಲ್ಲ. ಬಿಜೆಪಿಯವರಿಗೆ ಧರ್ಮಸ್ಥಳದ ಬಗ್ಗೆ ಕಿಂಚಿತ್ತೂ ಗೌರವ ಇಲ್ಲ. ಇದರಿಂದ ಧರ್ಮಸ್ಥಳದ ಬದಲು ಹಾಸನಕ್ಕೆ ಪಾದಯಾತ್ರೆ ಮಾಡಬೇಕಿತ್ತು ಅಂತ ಹೇಳಿದ್ರು. ಇದಷ್ಟೇ ಅಲ್ಲದೆ ಹಾಸನದ ಪ್ರಕರಣದ ರೀತಿಯಲ್ಲೇ ಮೈಸೂರು ದಸರಾ ವಿಷಯದಲ್ಲಿ ನಡೆದುಕೊಳ್ತಿದ್ದಾರೆ ಅಂತ ಟೀಕಿಸಿದ್ರು. ಹಾಗಾದ್ರೆ ಹಿಂದೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮಿರ್ಜಾ ಇಸ್ಮಾಯಿಲ್ರನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಅಂಬಾರಿ ಮೆರವಣಿಗೆಯಲ್ಲಿ ಪಾಲ್ಗೊಂಡಿಲ್ವಾ ಅಂತ ಪ್ರಶ್ನಿಸಿದ್ರು. ಆಗ ಇಲ್ಲದ ಆಕ್ಷೇಪ ಈಗ ಯಾಕೆ ಹುಟ್ಟು ಹಾಕೋದು ಅಂತ ಕೇಳಿದ್ರು. ಇನ್ನು ರಾಜ್ಯದಲ್ಲಿ ಮಳೆಯಿಂದಾಗಿ ಜನ ಸಂಕಷ್ಟದಲ್ಲಿದ್ದಾರೆ, ಅದ್ರ ಬಗ್ಗೆ ಮಾತಾಡಿ ಹೋರಾಟ ಮಾಡಿ, ಅದು ಬಿಟ್ಟು ಕಳಪೆ ರಾಜಕಾರಣ ಮಾಡಬೇಡಿ ಅಂತ ಟೀಕಿಸಿದ್ರು.
ಈ ಬಗ್ಗೆ ಅತ್ಯಂತ ಪರಿಣಾಮಕಾರಿಯಾಗಿ ವಿರೋಧ ಪಕ್ಷಗಳ ಕೆಲಸವನ್ನೇ ಮಾಡಲಿಲ್ಲ. ಸದನದಲ್ಲಿ ಇದ್ರ ಬಗ್ಗೆ ಬಹಳ ಗಂಭೀರ ಚರ್ಚೆಗಳನ್ನು ಮಾಡಲಿಲ್ಲ ಇವರು. ಸರ್ಕಾರ ಗಮನದ ಸೆಳೆಯುವುದು ಮಾತು ಎರ ಇರಲಿ ಒಂದು ಕಡೆಗೆ, ಸರ್ಕಾರ ಹೇಳಲಿಕ್ಕೂ ಬಿಡದೆ ಗ ಗಲಭೆ ಗೊಂದಲಗಳನ್ನ ಮಾಡಿಕೊಳ್ತಾ ಇಡೀ ಸದನವನ್ನು ವ್ಯರ್ಥಗೊಳಿಸಿದ್ದಾರೆ. ಹಿಂದೆ ಬಜೆಟ್ ಅಧಿವೇಶನದಲ್ಲೂ ಕೂಡ ಹಾಗೆ ಮಾಡಿದ್ರು. ಇಡೀ ರಾಜ್ಯದ ಜನರ ಆರ್ಥಿಕತೆಯ ಬಗ್ಗೆ ದಿಕ್ಸೂಚಿಯಾದಂಥ ಬಜೆಟ್ ಮಂಡನೆ ಆದಾಗ ವಿರೋಧ ಪಕ್ಷಗಳು ಗಂಭೀರ ಚರ್ಚೆಯನ್ನೇ ಮಾಡಲಿಲ್ಲ. ಮಾಜಿ ಸಚಿವರಾದಂಥ ರಾಜಣ್ಣವರು ಏನೋ ಒಂದು ಹೇಳಿಕೆಯನ್ನು ಕೊಟ್ಟರು ಹನಿ ಟ್ರ್ಯಾಪ್ ಬಗ್ಗೆ, ಅದನ್ನೇ ಇಟ್ಟುಕೊಂಡು ಗಲಾಟೆ ಮಾಡಿ ಸಸ್ಪೆಂಡಾಗಿ ಹೊರಗೆ ಬಂದರೆ ಹೊರತು ಅತ್ಯಂತ ಪ್ರಾಮುಖ್ಯ ಅಧಿವೇಶನ ಆದಂಥ ಬಜೆಟ್ನಲ್ಲಿ ಯಾವುದೇ ಪ್ರಸ್ತಾವಗಳನ್ನು ಚರ್ಚೆಗಳನ್ನು ಮಾಡದೆ ಸದನದಿಂದ ಅಮಾನತ್ತಾಗಿ ಹೊರಗಡೆ ಬಂದರು. ಎರಡೂ ಪಕ್ಷಗಳಲ್ಲೂ ಇಮ್ಮೆಚೂರ್ಡ್, ಅಪ್ರಬುದ್ಧ, ಎಳಸು ನಾಯಕತ್ವದ ಪ್ರತೀಕವಾಗಿ ಇವತ್ತಿನ ವರ್ತನೆಗಳು ನಡೀತಾ ಇವೆ.
ಜನರ ಸಂಕಷ್ಟಕ್ಕೆ ಈ ಪ್ರವಾಹದ ಕಾಲದಲ್ಲಿ ರೈತರ ಕಡೆಗೆ ಪಾದಯಾತ್ರೆ ಮಾಡಬೇಕಾದಂಥವ್ರು, ಗ್ರಾಮೀಣ ಭಾಗಕ್ಕೆ ಪಾದಯಾತ್ರೆ ಮಾಡಬೇಕಾದಂಥವರು ಅವರ ಬಗ್ಗೆ ಕಿಂಚಿತ್ತೂ ತಲೆಯನ್ನು ಕೆಡಿಸ್ಕೊಳ್ಳದೆ ಇವರ ಪಾದಗಳು ಬೇರೆ ಬೇರೆ ಕಡೆ ಯಾತ್ರೆ ಮಾಡಲಿಕ್ಕೆ ಶುರು ಮಾಡಿದ್ದೇವೆ. ಬೇಜವಾಬ್ದಾರಿ ವಿರೋಧ ಪಕ್ಷಗಳ ವರ್ತನೆಯಿಂದಾಗಿ ಇಡೀ ರಾಜ್ಯದಲ್ಲಿ ಗೊಂದಲ, ಒಂದು ರೀತಿಯ ಅತೃಪ್ತಿಯ ಕೂಗುಗಳನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಧರ್ಮಸ್ಥಳಕ್ಕೆ ಪಾದಯಾತ್ರೆಯನ್ನು ಮಾಡ್ತಾರೆ, ಸ್ವಾಗತ ಇದೆ, ಧರ್ಮ ರಕ್ಷಣೆಯ ಪಾದಯಾತ್ರೆ. ಅದೇ ವಿರೋಧ ಪಕ್ಷ ಅಧಿಕಾರದಲ್ಲಿದ್ದಾಗ ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಧರ್ಸ್ ಧರ್ಮಸ್ಥಳದ ಬಗ್ಗೆ ಈ ಥರದ ಆಪಾದನೆಗಳು, ಪ್ರಹಾರಗಳು ನಡೀತಾ ಇರುವಂಥ ಸಂದರ್ಭದಲ್ಲಿ ಕಿಂಚಿತ್ ತಲೆಯನ್ನು ಕೆಡಿಸ್ಕೊಳ್ಳಲಿಲ್ಲ. ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ಅದರ ಘನತೆ ಗೌರವ ಕಾಪಾಡುವಂಥ ಕ್ರಮವನ್ನು ಕೈಗೊಳ್ಳಲೇ ಇಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಸರ್ಕಾರ. ನ್ಯಾಯಾಲಯ ತನಿಖೆಗೆ ಆದೇಶ ಮಾಡ್ತಾ ಇದ್ದ ಹಾಗೆಯೇ ಒಂದು ತನಿಖಾ ಸಮಿತಿಯನ್ನು ರಚನೆ ಮಾಡಿದರು. ಎಸ್ ಐ ಟಿ ಸಾಕಷ್ಟು ನಿಷ್ಪಕ್ಷಪಾತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಆಪಾದನೆಗಳು ಸುಳ್ಳೇನೋ ಅಂತಕ್ಕಂಥ ವರದಿಗಳು ದಿನನಿತ್ಯ ಬರ್ತಾ ಇವೆ. ಎಸ್ ಐ ಟಿ ರಚನೆಯನ್ನು ಸ್ವತಃ ಹೆಗ್ಡೆಯವರು ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿ ಬಂದು ಸ್ವಾಗತವನ್ನು ಮಾಡಿದ್ದಾರೆ. ಆದರೆ ಬಿ ಜೆ ಪಿಯವರು ಜನತಾದಳದವರು ವಿರೋಧ ಮಾಡ್ತಾರೆ. ಪ್ರಾರಂಭದಲ್ಲಿ ಉಸಿರೆಗಲ್ದಿದ್ದಂಥ ಈ ಎರಡು ವಿರೋಧ ಪಕ್ಷಗಳು ಯಾವಾಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಧೈರ್ಯವಾಗಿ ಇದೊಂದು ಷಡ್ಯಂತ್ರ, ಇದು ಧರ್ಮಸ್ಥಳದ ವಿರುದ್ಧ, ಇದರ ಹಿಂದಿರೋರನ್ನ ಬೈಲಿಗೆ ಎಳಿತೇವೆ ಅಂತ ಅವರು ಧೈರ್ಯವಾಗಿ ಹೇಳಿದ ಮೇಲೆ ಇವರ ಆಲಾಪನೆಗಳು ಶುರುವಾಯಿತು. ಇವತ್ತು ಅಲ್ಲಿ ಏನೂ ಸಿಗ್ತಾ ಇಲ್ಲ ಅನ್ನೋಂಥ ಒಂದು ಹಿನ್ನೆಲೆಯೊಳಗೆ ಧರ್ಮಸ್ಥಳದ ಘನತೆ ಗೌರವ ಜಾಸ್ತಿ ಆಗಿದ್ದರೆ, ಮತ್ತೆ ವಿಶ್ವಾಸ ಭಕ್ತರಲ್ಲಿ ಪುನರ್ಸ್ಥಾಪನೆಗೊಂಡಿದ್ದರೆ ಅದಕ್ಕೆ ಸರ್ಕಾರ ತೆಗೆದುಕೊಂಡಂಥ ದಿಟ್ಟ ಕ್ರಮಗಳ ಹೊರತು ಇವರಿಬ್ಬರ ಹೋರಾಟಗಳಲ್ಲ.
ಧರ್ಮಸ್ಥಳಕ್ಕೆ ಈ ರಾಜ್ಯ ಅತ್ಯಂತ ಭಕ್ತಿ ಶ್ರದ್ಧೆ ಇರತಕ್ಕಂಥ ಭಕ್ತಾದಿಗಳು ಉಚಿತವಾಗಿ ಹೋಗಿ ಬರುವಂಥ ವ್ಯವಸ್ಥೆ ಮಾಡಿದಂಥ ಸಿದ್ದರಾಮಯ್ಯನವರು. ಇವತ್ತು ಕೋಟ್ಯಾಂತರ ಜನ ಧರ್ಮಸ್ಥಳಕ್ಕೆ ಹೋಗಿ ಬರ್ತಾ ಇದ್ದರು ಉಚಿತವಾಗಿ. ಅದಕ್ಕೆ ಸಿದ್ದರಾಮಯ್ಯನವರು ಕಾರಣ. ಬಡವರು ಬಗ್ಗರು ಬಿಜಾಪುರ ಗುಲ್ಬರ್ಗ ಆ ಕಡೆಯಿಂದ ಅಷ್ಟು ದೂರದಿಂದ ಬರೋಕ್ಕಾಗದೇ ಇದ್ದಂಥ ಭಕ್ತಾದಿಗಳು ಇವತ್ತೇನಾರ ಪ್ರವಾಹದ ಉಪಾಧಿಯಲ್ಲಿ ಧರ್ಮಸ್ಥಳಕ್ಕೆ ಬರ್ತಾ ಇದ್ದರೆ, ಅದರ ಘನತೆ ಗೌರವ ಜಾಸ್ತಿ ಆಗಿದ್ದರೆ ಭಕ್ತರ ಮನಸ್ಸಿನೊಳಗೆ ಸಿದ್ದರಾಮಯ್ಯನವರ ಉಚಿತ ಬಸ್ಸಿನ ವ್ಯವಸ್ಥೆ ಏನಿದೆ ಅದು ಕಾರಣ. ಧರ್ಮಸ್ಥಳದ ಘನತೆ ಗೌರವ ಇವತ್ತು ಇಮ್ಮಡಿ ಮುಮ್ಮಡಿಯಾಗಿದೆ. ಇವರು ಕೇವಲ ತಮ್ಮ ರಾಜಕಾರಣದ ಹೆಜ್ಜೆಗಳನ್ನು ಹಾಕ್ತಾ ಇದ್ದೇ ಹೊರತು ಧರ್ಮದ ಹೆಜ್ಜೆಗಳನ್ನಲ್ಲ. ಧರ್ಮದ ಬಗ್ಗೆ ಕಿಂಚಿತ್ ಕಲ್ಪನೆ ಆಗಲಿ ಸ್ಪಷ್ಟತೆ ಆಗಲಿ ಇದ್ದಿದ್ದೇ ಆಗಿದ್ದರೆ ಬಿ ಜೆ ಪಿಯ ನಾಯಕರುಗಳಿಗೆ ಧರ್ಮಸ್ಥಳಕ್ಕೆ ಹೇಗೆ ಚ್ಯುತಿ ಬರ್ತಾ ಇದೆ ಅಂತೇಳಿ ಅನ್ನಿಸ್ತೋ ಅದೇ ರೀತಿ ಪಾದಯಾತ್ರೆಯನ್ನು ಹಾಸನಕ್ಕೆ ಮಾಡಬೇಕಾಗಿತ್ತು. ನಮ್ಮ ಸಂಸ್ಕೃತಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅತ್ಯಂತ ಗೌರವವನ್ನು ಕೊಡುವಂಥ ಪರಂಪರೆ ಇರೋರು ನಾವು. ಅಲ್ಲಿ ನೂರಾರು ಜನ ಹೆಣ್ಣು ಮಕ್ಕಳುಗಳ ಮೇಲೆ ಅತ್ಯಾಚಾರ ಆಗಿದೆ, ಬಲವಂತವಾದಂಥ ಘಟನೆಗಳು ನಡೆದಿವೆ ಅಂತೇಳಿ ನ್ಯಾಯಾಲಯ ತೀರ್ಪು ಕೊಟ್ಟ ಮೇಲೂ ಕೂಡ ಅದನ್ನು ಕಿಂಚಿತ್ ಸ್ವಾಗತ ಮಾಡಲಿಲ್ಲ ಇವರು ಯಾರು. ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಾದಾಗ ನ್ಯಾಯಾಲಯ ಗರಿಷ್ಠಾತಿ ಗರಿಷ್ಠ ಶಿಕ್ಷೆಯನ್ನು ಕೊಟ್ಟಾಗ ಸ್ವಾಗತ ಮಾಡಬೇಕಾಗಿತ್ತು. ನಾವು ಪೂಜ್ಯ ಭಾವನೆಯಿಂದ ಕಾಣುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಕ್ಕಿದೆ ಅನ್ನೋಂಥ ಮಾತನ್ನು ಹೇಳಬೇಕಾಗಿತ್ತು, ಅದನ್ನು ಹೇಳಲೇ ಇಲ್ಲ. ಸ್ತ್ರೀಯರನ್ನ ಗೌರವಿಸದೇ ಇರತಕ್ಕಂಥ ಇವ್ರದ್ದು ಧರ್ಮದ ಹೆಜ್ಜೆಗಳು ಯಾವುದು ಇವ್ರದ್ದು? ಅತ್ಯಂತ ಸೆಲೆಕ್ಟಿವ್ ಆಗಿ ಧರ್ಮವನ್ನು ಇಂಟರ್ಪ್ರಿಟೇಷನ್ ಮಾಡುವಂಥ ಎಳಸು ನಾಯಕತ್ವಗಳ ಕಾರಣದಿಂದಾಗಿ ಎರಡೂ ಪಕ್ಷದಲ್ಲಿ ಆ ರಾಜಕೀಯ ಚಹರೆನೇ ಹೊರಟೋಗಿದೆ. ಆ ರಾಜಕೀಯ ಪಕ್ಷಗಳಿಗೆ ವಿರೋಧ ಪಕ್ಷವಾಗಿ ಕೆಲಸವನ್ನೇ ಮಾಡ್ತಾ ಇಲ್ಲ. ವಿವಾದಗಳನ್ನ ಹುಡುಕಿ ವಿವಾದವನ್ನು ಸೃಷ್ಟಿ ಮಾಡಿ ಅದನ್ನು ಬೆಳೆಸಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂಥ ಈ ಕ್ರಮವನ್ನು ಖಂಡಿಸ್ತಾ ಇದ್ದೇವೆ ನಾವು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಆ ತನಿಖೆ ಎಸ್ ಐ ಟಿಯನ್ನು ಹೃತ್ಪೂರ್ವಕ ಸ್ವಾಗತ ಮಾಡ್ತೇವೆ. ಅಂತಿಮವಾಗಿ ಒಳ್ಳೆಯ ಫಲಿತಾಂಶ ಬರುತ್ತೆ. ಸರ್ಕಾರ ಈ ಕಠಿಣ ಕ್ರಮದಿಂದಾಗಿ ಧರ್ಮಸ್ಥಳದ ಘನತೆ ಗೌರವ ಪುನರ್ ಪ್ರತಿಷ್ಠಾಪನೆ ಆಗುತ್ತೆ. ಆ ಹೆಗ್ಡೆಯವರು ದೋಷಮುಕ್ತರಾಗಿ ಹೊರಗೆ ಬರ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮದು. ತಪ್ಪಾಗಿದ್ದರೆ ಅವರ ಮೇಲೆ ಕೂಡ ಕ್ರಮ ಆಗುತ್ತೆ.
ಇಡೀ ನಾಡಿನ ಉತ್ಸವ ದಸರಾ, ಅದನ್ನು ವಿವಾದ ಮಾಡುವಂಥದ್ದು. ಬಾನು ಮುಷ್ತಾಕ್ ಅವರು ಉದ್ಘಾಟಿಸಬಾರದು, ನಿಸಾರ್ ಅಹಮದ್ ಅವರು ಉದ್ಘಾಟಿಸಬಹುದೋ? ನೀವು ಹಾಸನದ ಪ್ರಕರಣದಲ್ಲಿ ಹೇಗೆ ಸ್ತ್ರೀ ದ್ವೇಷಗಳಾಗಿ ನಡ್ಕೊಂಡಿದ್ದು ಎದ್ದು ಕಾಣಿಸ್ತಾ ಇದೆಯೋ, ಬಾನು ಮುಷ್ತಾಕನ್ನ ಬರೀ ನೀವು ಅಲ್ಪಸಂಖ್ಯಾತ ಮಹಿಳೆ ಅಂತ ವಿರೋಧಿಸ್ತಾ ಇಲ್ಲ, ಅಲ್ಪಸಂಖ್ಯಾತರು ಅಂತ ಅವಳು ಮಹಿಳೆ ಅಂತ ವಿರೋಧಿಸ್ತಾ ಇದ್ದೀರಾ ನೀವು. ನಿಸಾರ್ ಅಹಮದ್ರು ಉದ್ಘಾಟನೆ ಮಾಡಿದಾಗ ಅವರು ಅಲ್ಪಸಂಖ್ಯಾತರಾಗಿರ್ಲಿಲ್ವಾ? ಅವತ್ತೆಲ್ಲ ಮೌನವಾಗೇ ಇದ್ರಿ. ದಸರಾ ಒಂದು ರಾಜಮನೆತದ ಕಾರ್ಯಕ್ರಮದ ಥರ ಬೆಳೆದುಕೊಂಡು ಬಂದಂಥದ್ದು. ಆ ರಾಜ ಪದ್ಧತಿ ರದ್ದಾದ ನಂತರ ಅದು ನಾಡ ಹಬ್ಬವಾಗಿ ಘೋಷಣೆಯಾಗಿದೆ. ಮುಂದೆ ಮುಂಚೆ ಅಂಬಾರಿಯ ಮೇಲೆ ಮಹಾರಾಜರು ಮೆರವಣಿಗೆ ಬರ್ತಾಯಿದ್ರು. ರಾಜ ಪದ್ಧತಿ ರದ್ದಾಗಿದೆ, ಚಾಮುಂಡೇಶ್ವರಿ ಇಟ್ಕೊಂಡು ಬರ್ತಾ ಇದ್ದೇವೆ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿನೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂಬಾರಿಯ ಮೆರವಣಿಗೆಯಲ್ಲಿ ತಾವು ಕೂತಾಗ ಅವ್ರ ಜೊತೆಗೆ ಯಾರನ್ನು ಕೂರಿಸ್ಕೊಂಡಿದ್ರು? ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ತಮ್ಮ ಜೊತೆಗೆ ಅಂಬಾರಿಯಲ್ಲಿ ಕೂರಿಸ್ಕೊಂಡಿದ್ರು. ಒಂದು ಬಾರಿ ಅಲ್ಲ, ಎರಡೆರಡು ಬಾರಿ. ಅಂಬಾರಿಯ ಮೆರವಣಿಗೆಯೊಳಗೆ ಒಬ್ಬ ಮಿರ್ಜಾ ಇಸ್ಮಾಯಿಲ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಮುಸಲ್ಮಾನ ಅಲ್ಪಸಂಖ್ಯಾತ ಅಂತಲ್ಲ, ಈ ನಾಡಿನ ಒಂದು ಗೌರವಾನ್ವಿತ ವ್ಯಕ್ತಿಗಳು, ಪ್ರತಿಭೆಗಳು ಅನ್ನೋ ಕಾರಣಕ್ಕೆ ಮಾಡಿದರು. ಬಾನು ಮುಷ್ತಾಕ್ ಕನ್ನಡ ನಾಡಿಗೆ ಹೆಸರು ತಂದಿದ್ದಾರೆ. ಒಂದು ಬೂಕರ್ ಪ್ರಶಸ್ತಿ ಕನ್ನಡಕ್ಕೆ ಬಂದಿದೆ. ಈ ಸಂದರ್ಭದಲ್ಲಿ ಒಂದಲ್ಲ ಒಂದು ಹುಡುಕಿ ಹುಡುಕಿ ಅವರು ಆಗ ಹಾಗಂದಿದ್ರು, ಇವರು ಹೀಗಂದಿದ್ರು. ಕನ್ನಡ ನಾಡಿನೊಳಗೆ ಸಾಹಿತ್ಯದ ಹೋರಾಟಗಳು ಬೇಕಾದಷ್ಟಾಗಿವೆ. ಬಂಡಾಯದ ಸಾಹಿತ್ಯ ಬಂದಾಗ ಕನ್ನಡ ಸಾಹಿತ್ಯದ ಬಗ್ಗೆ ಟೀಕೆಗಳಾಗಿಲ್ವಾ? ವ್ಯವಸ್ಥೆಗಳ ಬಗ್ಗೆ ಆಗಿಲ್ವಾ? ದಲಿತ ಸಾಹಿತ್ಯ ಚಳುವಳಿ ಆದಾಗ, ಹೋರಾಟ ನಡೆದಾಗ ಕನ್ನಡ ಸಾಹಿತ್ಯದ ಬಗ್ಗೆ ಟೀಕೆಗಳಾಗಿಲ್ವಾ? ಮಾನ್ಯ ಬಸವಲಿಂಗಪ್ಪರು ಇದ್ದಾಗ ಇದು ಬೂಸಾ ಸಾಹಿತ್ಯ ಅಂತ ಹೇಳಿಲ್ವಾ? ಇಂಥ ಒಂದು ಆರೋಗ್ಯಕರ ಚರ್ಚೆಗಳು, ಹೇಳಿಕೆಗಳು ಹಿಂದೂ ನಡೆದಿವೆ, ಮುಂದೂ ನಡೀತವೆ. ಯಾವುದೋ ಸಾಹಿತ್ಯ ಸಮ್ಮೇಳನದಲ್ಲಿ ಭಾನು ಮುಷ್ತಾಕ್ ಏನೋ ಹೇಳಿದರು ಅನ್ನೋದನ್ನು ಇಟ್ಕೊಂಡು ನೀವು ಇವತ್ತು ವಿರೋಧ ಮಾಡಲಿಕ್ಕೆ ಹೋಗಿದ್ದೀರಿ. ಅವತ್ತು ವಿರೋಧ ಮಾಡಲಿಲ್ಲ.
ಜನಸಾಹಿತ್ಯ ಸಮ್ಮೇಳನದೊಳಗೆ ಅವರು ಮಾತಾಡಿದಾಗ ಯಾರೂ ವಿರೋಧ ಮಾಡಲೇ ಇಲ್ಲ. ಈಗ ಮುಸ್ಲಿಂ ಮಹಿಳೆ ಆಕೆನೇ ವಿರೋಧ ಮಾಡಬೇಕು. ಅವ್ರು ಬಾಯ್ಬಿಟ್ಟು ಹೇಳ್ತಾ ಇದ್ದಾರೆ, ತಾಯಿ ನನ್ನನ್ನು ಕರೆಸ್ಕೊಳ್ತಾ ಇದ್ದಾರೆ, ತಾಯಿ ಸ್ಥಾನದಲ್ಲಿ ಅವ್ರನ್ನ ಸ್ವೀಕಾರ ಮಾಡಿ ನನ್ನ ಹರಕೆಯನ್ನು ತೀರಿಸ್ಕೊಳ್ಳೋಕೆ ಹೋಗ್ತೇನೆ ಅಂತ ಹೇಳಿದಾಗ ಅದರ ಅರ್ಥ ಚಾಮುಂಡೇಶ್ವರಿಗೆ ಅವರು ಶ್ರದ್ಧೆಯನ್ನು ಭಕ್ತಿಯನ್ನು ತೋರಿಸ್ತಾ ಇದ್ದಾರೆ. ಇದರಿಂದ ಬಾಕಿಯವ್ರಿಗೆ ಏನು ಸಮಸ್ಯೆ ಅಂತ ಅರ್ಥ ಆಗಲಿಲ್ಲ. ಹಾಗಾದರೆ ಕುವೆಂಪುನ ವಿರೋಧಿಸ್ತೀರೋ? ಕುವೆಂಪು ದೇವರನ್ನೇ ನಂಬಲಿಲ್ಲ ನಮ್ಮ ರಾಷ್ಟ್ರಕವಿಯವರು. ಶಿವರುದ್ರಪ್ಪನವರು ದೇವರುಗಳನ್ನೇ ನಂಬಲಿಲ್ಲ. ಇಲ್ಲದ ದೇವರನ್ನ ಕಲ್ಲು ಮಣ್ಣಿನ ಗುಡಿಯೊಳಗೆ ಹುಡುಕಿದ್ವಿ ಅಂತೇಳಿ ಟೀಕೆ ಮಾಡಿ ಪದ್ಯವನ್ನು ಬರೆದರು. ಅವ್ರು ನಮ್ಮ ರಾಷ್ಟ್ರಕವಿ. ಕಂಬಾರೆಲ್ಲ ಸಾಹಿತ್ಯಗಳು ಧರ್ಮದ ಪರವಾಗಿಯೇ ಇದ್ದಾವ. ಸಾಹಿತ್ಯದ ಆಯಾ ಕಾಲಘಟ್ಟದಲ್ಲಿ ಏನೇನಾಗಬೇಕು ಅದು ಆಗಿದೆ, ಅದನ್ನಿಟ್ಟುಕೊಂಡು ಆ ನೆಪದಲ್ಲಿ ವಿರೋಧಿಸುವುದು ಬೇಡ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಥರ ಅಂಬಾರಿ ಮೇಲೇನು ಕೂರಿಸ್ಕೊಂಡು ಹೋಗ್ತಾ ಇಲ್ಲ, ಮಿರ್ಜಾ ಇಸ್ಮಾಲ್ ಅವ್ರು ಕರ್ಕೊಂಡೋದ್ರ ಹಾಗೆ. ಒಂದು ಉದ್ಘಾಟನೆ ಆಗ್ತದೆ, ಒಂದು ಸಾಂಸ್ಕೃತಿಕ ಮೆರವಣಿಗೆ ಅದು. ಧಾರ್ಮಿಕ ಕಾರ್ಯಕ್ರಮಗಳೆಲ್ಲವೂ ಮುಗಿದು ಹೋಗಿರ್ತವೆ ಬೆಟ್ಟದಲ್ಲಿ, ಅರಮನೆಯಲ್ಲಿ ಮುಗಿದು ಹೋಗಿರುತ್ತೆ. ಒಂದು ಮೆರವಣಿಗೆ ಅದು. ಅನಗತ್ಯ ಈ ಥರದ ವಿವಾದಗಳನ್ನು ಬಿಟ್ಟು ಅಪ್ರಬುದ್ಧರಾಗಿ ವರ್ತಿಸದೆ ಎಲ್ಲದಕ್ಕೂ ಜಾತಿಯ ಬಣ್ಣವನ್ನು ಕೊಡುವಂಥ ಪ್ರಯತ್ನ ಮಾಡೋದು ಬೇಡ. ರಾಜ್ಯದಲ್ಲಿ ರೈತರು ಅತ್ಯಂತ ಸಂಕಷ್ಟದಲ್ಲಿದ್ದಾರೆ. ಕೆಲವು ಕಡೆ ಇಷ್ಟೊಂದು ಧಾರಾಕಾರ ಮಳೆ ಆಗ್ತಾಯಿದ್ರೆ ಕುಡಿಯೋ ನೀರಿನ ಸಮಸ್ಯೆ ಇದೆ. ಮನೆಗಳು ಕೊಚ್ಚಿ ಹೋಗಿವೆ, ಬಿದ್ದೋಗಿವೆ, ರೈತರ ಬೆಳೆ ನಾಶ ಆಗಿದೆ. ಇಂಥದರ ಕಡೆ ಒಂದು ಜವಾಬ್ದಾರಿಯುತವಾದಂಥ ವಿರೋಧ ಪಕ್ಷವಾಗಿ ಕೆಲಸವನ್ನು ಮಾಡಬೇಕು ಇವರು ಅನ್ನೋಂಥ ಆಗ್ರಹವನ್ನು ವ್ಯಕ್ತ ಮಾಡ್ತಾ ಇದ್ದೇನೆ. ಪೈಪೋಟಿ ಮೇಲೆ ಪಾದಯಾತ್ರೆ ಮಾಡ್ತಾರೆ, ಹಾಸನಕ್ಕೂ ಮಾಡಿ. ಅಲ್ಲಿ ನೊಂದ ನೂರಾರು ಹೆಣ್ಣು ಮಕ್ಕಳಿದ್ದಾರೆ, ಕುಟುಂಬಗಳಿವೆ, ಅವರಿಗೆ ಧೈರ್ಯ ಸ್ಥೈರ್ಯವನ್ನು ತುಂಬಿ ಬನ್ನಿ. ಯಾಕೆ ಅವರಲ್ಲಿ ಹೆಣ್ಮಕ್ಳಲ್ವಾ? ಅವರು ಹಿಂದೂ ಸಂಸ್ಕೃತಿಯ ಭಾಗ ಅಲ್ವಾ ಅವರು? ಹಾಗಾಗಿ ಈ ಥರದ ಕಳಪೆ ರಾಜಕಾರಣವನ್ನು, ಕೀಳುಮಟ್ಟದ ರಾಜಕಾರಣವನ್ನು ಮಾಡೋದು ಬೇಡ. ಒಂದು ಪ್ರಬುದ್ಧ ರಾಜಕಾರಣವಾಗಲಿ, ಆರೋಗ್ಯ ರಾಜ ದಾಯಕವಂತ ರಾಜಕಾರಣವನ್ನು ಟೀಕೆಯನ್ನು ಮಾಡಲಿ ಇವರು ಅನ್ನೋಂಥ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಇನ್ನಾದರೂ ಅವರು ಬದಲಾಗುತ್ತಾರೆ.
ಅಂತೇಳಿ ನಂಬಿದ್ದೇನೆ. ಸನ್ಮಾನ್ಯ ಯಡಿಯೂರಪ್ಪನಂತವ್ರು ಬಾಯಿ ಬಿಡಬೇಕು ಈಗ. ಬಾನು ಮುಷ್ತಾಕ್ ಮಾಡಬೇಕೋ ಬೇಡವೋ, ಹಾಸನಕ್ಕೆ ಹೋಗಬೇಕೋ ಬೇಡವೋ, ಇವೆಲ್ಲದರ ಬಗ್ಗೆ ಸನ್ಮಾನ್ಯ ಹಿರಿಯ ನಾಯಕರಾದಂಥ ಯಡಿಯೂರಪ್ಪನವರ ಮಾರ್ಗದರ್ಶನವನ್ನು ಬಿ ಜೆ ಪಿ ಪಡ್ಕೊಳ್ಳಿ. ಆ ಹಿರಿಯ ನಾಯಕರು ಇವರಿಗೆಲ್ಲ ಮಾರ್ಗದರ್ಶನವನ್ನು ಮಾಡಲಿ. ಹೋರಾಟಗಾರ ಯಡಿಯೂರಪ್ಪನವರು ಹೇಳ್ತಾ ಇದ್ರು, ಅವ್ರನ್ನ ಕೇಳಿದರೆ ಇವೆಲ್ಲ ಬಿಡ್ರೋ, ರೈತರ ಅನ್ಯಾಯ ಆಗಿದೆ, ಹಳ್ಳಿ ಕಡೆ ನಡೀರಿ ಅಂತ ಖಡಾಖಂಡಿತವಾಗಿ ಯಡಿಯೂರಪ್ಪನವರು ಇವರು ಹೇಳಿರೋರು. ಯಡಿಯೂರಪ್ಪನವ್ರನ್ನ ಮಾತನ್ನು ಕೇಳದೆ ಇವರು ಅವನ್ನ ನಿರ್ಲಕ್ಷ್ಯ ಮಾಡಿ ಆ ಹಿರಿಯ ಜೀವನ ಮೂಲೆಯಲ್ಲಿ ಕೂರಿಸಿ ಮನ ಬಂದಂತೆ ಹೋರಾಟದ ಹೆಸರಿನೊಳಗೆ ಮಂಗನಾಟವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯಲ್ಲ, ಖಂಡಿಸ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.